ಶ್ರೀ ಕಾಗಿನೆಲೆ ಮಹಾ ಸಂಸ್ಥಾನ ಕನಕ ಗುರು ಪೀಠ ಮೈಸೂರು ಮೈಸೂರು ವಿಭಾಗದ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮೀಜಿಯವರು ಇಂದು ಮೈಸೂರಿನಲ್ಲಿ ಏರ್ಪಡಿಸಿದ್ದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯ ಜನಗಣತಿ ಅರಿವು ಹಾಗೂ ಜಾಗೃತಿ ಸಭೆಯಲ್ಲಿ ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಪಟೇಲ್ ಶಿವಪ್ಪನವರು ಭಾಗವಹಿಸಿ ಮಾತನಾಡಿದರು. ಸಭೆಯಲ್ಲಿ ನಿಕಟಪೂರ್ವ ಕರ್ನಾಟಕ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷ ಸುಬ್ರಹ್ಮಣ್ಯರವರು, ಮಂಡ್ಯ ಜಿಲ್ಲಾ ಕುರುಬರ ಸಂಘ ಅಧ್ಯಕ್ಷ ಸುರೇಶ್ ಹಾಗೂ ಅನೇಕ ತಾಲೂಕು ಮತ್ತು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. News bureau Lohith A R ಪತ್ರಕರ್ತರು, ಅರಸೀಕೆರೆ.
ಸಮಾಜದ ಮುಖಂಡರು ಕರ್ನಾಟಕ ರಾಜ್ಯದ ಜಿಲ್ಲೆ ಬಂದ್ರೆ ಎಲ್ಲ ಜಿಲ್ಲೆ ಇರ್ತಾರೆ. ಏನು ಮೂವತ್ಮೂರು ಜನ ಮಂತ್ರಿಗಳು ಬಂದರೋ ಆ ಜಿಲ್ಲೆ ಒಬ್ಬೊಬ್ಬ ಮಂತ್ರಿಗಳು ಎಲ್ಲ ಜಿಲ್ಲೆಗಳು ನಾಯಕರಿದ್ದಾರೆ. ಆದರೆ ರಾಜ್ಯದಲ್ಲಿ ಏಕೈಕ ನಾಯಕ ಒಬ್ಬೇ ಒಬ್ಬ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ಅಂದ್ರೆ ಇನ್ನೊಬ್ಬ ನಾಯಕರನ್ನ ನೋಡಲಿಕ್ಕೆ ಸಾಧ್ಯ ಇದೆಯಾ? ಇಂಥ ಒಬ್ಬ ನಾಯಕರು ಇದ್ದಾಗ ಯಾವ್ಯಾವ ಸಮಾಜದ ಪರವಾಗಿ ಅವರವರ ಶ್ರಮವನ್ನು ಪಟ್ಟಿದ್ರು ಸಿದ್ದರಾಮಯ್ಯನವರು ಮಾತಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಸಹಿಸಲಿಕ್ಕೆ ಈ ಸಮಾಜ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ. ನಾವು ದೂರವಾಣಿ ಮೂಲಕ ತಿಳಿಸಿಕೊಡ್ತೀವಿ, ತಗೊಂಡಿಲ್ಲ ಫೋನ್ನ. ಬಟ್ ಇದನ್ನ ಕೆಲವರಿಗೆ ನಾವು ಗಟ್ಟಿಯಾಗಿ ಹೇಳ್ಬೇಕು, ಇಂಥ ಒಂದು ಅವಕಾಶ ನಮಗಿನ್ನ ಸಿಗೋದಿಲ್ಲ. ಜಾತಿ ಗಣತಿ ಏನಾದರೂ ಯಾವಿಲ್ಲ ಅಂದ್ರೆ ಹೌದು, ಆರ್ಥಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಒಳಗಡೆ ಇಲ್ಲದೆ ಜಾತಿ ಗಣತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ನಾವೆಲ್ಲರೂ ಸೇರಿ ಬಂದಾಗ ಜಾತಿ ಗಣತಿ ಈಚೆ ಬರುತ್ತೆ. ಶೈಕ್ಷಣಿಕವಾಗಿಯೂ ಅಷ್ಟೇ, ಕೆಲವರು ಡಿಗ್ರಿ ಪಾಸ್ ಆಗಿಲ್ಲ ಡಿಗ್ರಿ ಬರ್ತಾರೆ, ಎಂ ಎ ಪಾಸ್ ಆಗಿಲ್ಲ ಎಂ ಎ ಬರ್ತಾರೆ. ಶೈಕ್ಷಣಿಕವಾಗಿ ಇರೋ ಸಮಸ್ಯೆ, ನಾವು ಫೇಲ್ ಆಗಿದ್ರೆ ನಾವು ಇಲ್ಲೇ ಇದ್ವಿ, ಡಿಗ್ರಿ ಫೇಲ್ ಆಗಿದ್ರೆ ಏನಿರ್ತಾನೆ, ಪಿ ಯು ಸಿ ಇರ್ತಾರೆ. ಎಜುಕೇಶನ್ ನಾವು ಮೇಲ್ಕೋಗಿದ್ವಿ. ಆರ್ಥಿಕವಾಗಿ ಈ ರಾಜ್ಯದ ಸಂಪತ್ತು ಏನೇ ಇದೆ, ಕುರುಬ ಸಮಾಜ ಮತ್ತೆ ಬೇರೆ ಸಮಾಜ ನೀವು ಕಂಪೇರ್ ಮಾಡಿ, ಈ ಹೋದ್ಸರಿ ಜಾತಿ ಗಣತಿಯಲ್ಲೂ ಸಹ ಅದು ಬಂದಿದೆ. ಈ ಸಮಾಜ ಕರ್ನಾಟಕ ರಾಜ್ಯದ ಆಸ್ತಿಯಲ್ಲಿ ನಾವು ಪಾಲುದಾರರಾಗಿಲ್ಲ, ಶ್ರೀಮಂತಿಕೆ ಇಲ್ಲ. ಅವು ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಎಲ್ಲ ಬೇರೆ ವರ್ಗದಲ್ಲಿ, ಬೇರೆ ವರ್ಗದಲ್ಲಿ ಬಹಳಷ್ಟು ಪಟ್ಟಣದಲ್ಲಿ ಬಿಲ್ಡಿಂಗ್ ಇರ್ಬೋದು, ಸಮುದಾಯ ಭವನ ಸ್ವಂತ ಇರ್ಬೋದು. ನಾವೆಲ್ಲ ಈಗ ಜೀವ ಸಮುದಾಯವನ್ನು ಸಿದ್ದರಾಮಯ್ಯ ಸಾಹೇಬ್ ಮೂವತ್ತು ವರ್ಷ ನಮಗೆ ಅದೇ ಬರ್ತಾ ಇದೆ. ಹತ್ತು ಇಪ್ಪತ್ತು ಒಬ್ಬ ವ್ಯಕ್ತಿ ಸಮುದಾಯ ಭವನ ಇರಬೇಕು. ನಮ್ಮಲ್ಲಿ ಆರ್ಥಿಕವಾಗಿ ಏನಿಲ್ಲ. ಇದನ್ನೆಲ್ಲ ನೀವು ಆರ್ಥಿಕವಾಗಿ ಬಳಸಬೇಕಾದ್ರೂ ಸಹಿತ ಸುಮ್ ಸುಮ್ಮನೆ ಮನೇಲಿ ನಾಲ್ಕು ಜನ ಅರ್ಧ ನಿಂತಿರೋ ಹತ್ತು ಎಕರೆ ಜಮೀನು ಇರುತ್ತೆ, ಅದನ್ನು ನಾಲ್ಕು ಎಕರೆ ಖಾತೆ ಹಾಕಿ ನಾಲ್ಕು ಎಕರೆ ಖಾತೆ ಹಾಕಿಲ್ಲ, ಅರವತ್ತೈದನೇ ಸರ್ವೆ ಬರೀ ಪತ್ರದ ಮೇಲೆ ಇರ್ತೀರ, ಇಲ್ಲದೆ ಇದ್ರೆ ಬರ್ಸಕ್ ಹೋಗಬೇಡಿ, ಇರೋದು ಮಾತ್ರ ಬರ್ಸಿ. ಮೂರು ಎಕರೆ ನಾಲ್ಕು ಎಕರೆ ಇದ್ದರೆ ಸುಮ್ಮನೆ ಇರುತ್ತೆಲ್ಲ ಬರ್ಸಿ. ಆರ್ಥಿಕ ಸಮೀಕ್ಷೆ ಹೋದಾಗ ನಾವು ಶ್ರೀಮಂತ ಕುಟುಂಬಕ್ಕೆ ನಾವು ಸೇರ್ತೀವಿ ಅಂತಕ್ಕಂಥ ವರದಿ ಹೋಗ್ತಕ್ಕಂಥದ್ದು ಬೇಡ, ಸತ್ಯನ ಬರ್ತಕ್ಕಂಥದ್ದನ್ನು ನಾವು ಮಾಡುವ ಅಂತ ಹೇಳ್ತಾ, ನಾವು ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಎಂತೆಂಥ ಪರಿಸ್ಥಿತಿಯನ್ನು ನಿಭಾಯಿಸಿ ಬರ್ತಾ ಇದ್ದಾರೆ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜೀವಂತವಾಗಿದೆ. ಎರಡನೇ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಒಳಗಡೆ ನಮಗೆ ಒಂದು ಕಡೆ ಸಂತೋಷ ಇದೆ, ಇನ್ನು ಕೆಲವು ಕಡೆ ಹೊಲಕಲ್ಲು ಇದೆ. ಎರಡು ಬಾರಿ ವಿರೋಧ ಪಕ್ಷದ ನಾಯಕ, ಎರಡು ಬಾರಿ ಮುಖ್ಯಮಂತ್ರಿ. ಆದರೆ ಎಂಥ ಬುದ್ಧಿವಂತ ಆ ಆ ವ್ಯಕ್ತಿಯ ವಿಚಾರಧಾರೆ ಭಾರತ ದೇಶಕ್ಕೆ ಹೋಯ್ತು. ರಾಹುಲ್ ಗಾಂಧಿಯವರು ಸಹ ರಾಷ್ಟ್ರಕ್ಕೆ ತಗೊಂಡು ಹೋಗ್ತಿದ್ದಾರೆ ಈ ವಿಚಾರ. ಕರ್ನಾಟಕ ರಾಜ್ಯದಲ್ಲಿ ಏನು ಜಾತಿ ಗಣತಿ, ಜಾತಿ ಸಮೀಕ್ಷೆ ಆಗ್ತಾ ಇದೆ, ಭಾರತ ದೇಶದ ಇದು ನಡಿಬೇಕು ಅಂತಕ್ಕಂಥದ್ದನ್ನ ಕೇಂದ್ರದಲ್ಲಿ ಸಂಸತ್ತಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ಅದನ್ನೇ ಪ್ರಧಾನಮಂತ್ರಿಯವರು ಸಹ ಈ ಜಾತಿ ಗಣತಿ ಆಗಬೇಕು ಅಂತ ಹೇಳಿ. ಆದ್ರೆ ಇದನ್ನ ಶುರು ಮಾಡಿದರೆ ಸಿದ್ದರಾಮಯ್ಯ. ಯಾತಕ್ಕೋಸ್ಕರ ಶುರು ಮಾಡಿದ್ರು? ಎಲ್ಲ ರಾಜ್ಯಗಳಲ್ಲಿ, ಬಹಳಷ್ಟು ರಾಜ್ಯಗಳಲ್ಲಿ ಬರೀ ಅಹಿಂದ ವರ್ಗನೇ ಜಾಸ್ತಿ, ಈ ವರ್ಗಗಳಿಗೆ ಅವಕಾಶ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮಲ್ಲಿ ಯಾವ ಯಾವ ಸಂಘಟನೆಗಳು ಇವೆ, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕನಕದಾಸ ಇರ್ಬೋದು, ಆಯುಧ ಇರ್ಬೋದು, ಮಹಿಳಾ ಸಂಘ ಇರ್ಬೋದು, ಈ ಸಂಘಗಳೆಲ್ಲ ಪ್ರಚಾರವನ್ನು ಮಾಡೋದ್ರ ಮೂಲಕ ಎಲ್ಲ ಜಿಲ್ಲೆಗೂ ಸ್ವಾಮೀಜಿಗಳು ಬರೋಕ್ಕಾಗಲ್ಲ ಅಂತ ಈ ಏಳೆಂಟು ಎಂಟು ಜಿಲ್ಲೆಗೂ ಸಹಿತ ಇಲ್ಲಿ ಕರೆಸಿಬಿಟ್ಟು ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಸಹಿತ ಮನವಿ ಮಾಡ್ಕೊಂಡು ಇವತ್ತ ಕರ್ನಾಟಕ ರಾಜ್ಯಕ್ಕೆ ತಿಮ್ಮೇಗೌಡರು ಬರಬೇಕು ಮುಂದಕ್ಕೆ ಅಧ್ಯಕ್ಷರು. ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನು ನಮ್ಮ ಸ್ವಾಮೀಜಿಗಳು ಕೊಡ್ತಾ ಇದ್ದಾರೆ. ಇದನ್ನ ವಿಡಿಯೋ ಮೂಲಕ, ಅದರ ಜೊತೆ ನಮ್ಮ ಸುಬ್ಬಣ್ಣವರು ಯಾವುದಾದ್ರೂ ಜಿಲ್ಲೆಯಲ್ಲಿ ಆರ್ಥಿಕ ಸಮಸ್ಯೆಯನ್ನು ನಾವು ಸಹಾಯ ಮಾಡ್ತೀವಿ, ಯಾವುದಾದ್ರು ಜಿಲ್ಲೆಯಲ್ಲಿ ಇದಕ್ಕೆ ಸಹಾಯ ಮಾಡಿಕೊಂಡು ಯಾವ್ದಾದ್ರು ಒಂದು ವಿಡಿಯೋಗಳಿಗೆ ಪ್ರಕಟಣೆ ಕೊಡಬೇಕು ಅಂತ ನಮ್ಮ ರಿಕ್ವೆಸ್ಟ್ ಅದಕ್ಕೆ ಈ ಟಿವಿಲಿ ಪ್ರಕಟಣೆ ಕೊಡೋದು ಫೋಟೋ ನಿಮ್ಮದೇ ಬರಲಿ. ನೀವು ಪ್ರಕಟಣೆಯಿಂದ ಟಿವಿ ಮಾಧ್ಯಮದ ಮೂಲಕ ಜನಕ್ಕೆ ತಲುಪಿಸಿ ಇಪ್ಪತ್ತೆರಡನೇ ತಾರೀಕಿನಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಶುರುವಾದರೆ ಅವ್ರು ಬರ್ತಾರೆ, ಗಂಟೆ ಹೆಚ್ಚು ಕಡಿಮೆ ಇರ್ಬೋದು. ತಮ್ಮ ಪ್ರಶ್ನೆ ಎಲ್ಲ ನಿಮ್ಮನ್ನೇ ಕೇಳ್ತಾರೆ, ನಿಮ್ಮದಕ್ಕೆ ಬರ್ತಾರೆ. ಅವ್ರು ಬರ್ತಾರೆ ಮಾಡ್ಕೊಂಡು ಪ್ರತಿಯೊಂದು ಮನೆ ಮನೆಗೂ ಬರಲೇಬೇಕು. ಅವ್ರು ಯಾವುದೇ ಕಾರಣದಿಂದ ಸುಳ್ಳು ವರದಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಎರಡು ಫೋಟೋವನ್ನು ನೀವು ತಗೋತಾರೆ, ಮನೆಯ ಯಜಮಾನನ ಎರಡು ಫೋಟೋ ತಗೋತಾರೆ, ತಗೊಳ್ಳೇಬೇಕು. ಸರ್ಕಾರದ ಆದೇಶ, ಮನೆಗೆ ಬರಲೇಬೇಕು. ಎಲ್ಲ ಕುತ್ಕೊಂಡು ಬರೆಯಂಗಿಲ್ಲ, ಮತ್ತು ಎಲ್ಲ ಕುತ್ಕೊಂಡು ಬರ್ತು ಅಂತ ಹೇಳ್ಬೋದು. ಮನೆಗೆ ಬರಬೇಕು, ಫೋಟೋ ತೆಗಿಬೇಕು.
ಓ ಟಿ ಪಿ ತಗೋಬೇಕು, ಇವೆಲ್ಲವಕ್ಕೂ ನಮಗೆ ಬರ್ತದೆ. ಅದಕ್ಕೆ ಯಾವುದೇ ಅನುಮಾನ ಬೇಡ. ಅದನ್ನ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಬಹಳ ಸರಿ ಹತ್ತು ಸರಿ ಆಲೋಚನೆ ಮಾಡಿ ಹತ್ತು ಅರವತ್ತು ಪ್ರಶ್ನೆಗಳನ್ನ ಆಯ್ತು. ಒಂದೇ ಒಂದು ವಿಚಾರ ಮೊನ್ನೆ ಎಂತದು, ಕ್ರಿಶ್ಚಿಯನ್ ಕುರುಬ, ಒಕ್ಕಲಿಗ ಕುರುಬ, ಲಿಂಗಾಯತ ಕುರುಬ ಇದೆಲ್ಲ ಸರ್ಕಾರ ಅದನ್ನು ನಾವು ಅದ್ರ ಬಗ್ಗೆ ನಾವು ಒಂದು ಪರಿಶೀಲನೆ ಮಾಡಿ ಯಾಕೆ ಮಾಡಿದ್ದಾರೆ. ಹಿಂದೆ ಜಾತಿ ಗಣತಿ ಆದಂಥ ಸಂದರ್ಭದಲ್ಲಿ ಅವರು ಅದನ್ನ ಪ್ರಶ್ನೆ ಮಾಡಿದ್ದಾರೆ, ನಾವು ಇಂಥ ಜಾತಿಯಿಂದ ಕನ್ವರ್ಟ್ ಆದವು, ಇಂಥ ಜಾತಿಯಿಂದ ನಾವೆಲ್ಲಿ ಕನ್ವರ್ಟ್ ಆದವು. ಕ್ರಿಶ್ಚಿಯನ್ ಅಂದಾಗ ಟೂ ಎ ಇರ್ತಾರೆ, ಕೆಲವರು ಎಸ್ ಸಿಗಳು ಕನ್ವರ್ಟ್ ಆಗ್ತಾರೆ, ಅವರಿಗೆ ಮೀಸಲಾತಿ ಸಿಗಲ್ಲ. ಎಸ್ ಸಿ ಜನಾಂಗದವರು ಸಹ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾರೆ. ಆಗ ಆ ಪ್ರಶ್ನೆಗಳು ಉದ್ಭವ ಆಯಿತು. ಹೋದ್ಸರಿ ಬರತಕ್ಕಂಥ ಜಾತಿ ಗಣತಿ ಬರ್ತಿರ್ತಾರಲ್ಲ, ಅವರವರ ಪ್ರಶ್ನೆಗಳನ್ನ ಬರೀತಾರೆ. ನಾವು ಕುರುಬ ಜಾತಿಯಿಂದ ಕ್ರಿಶ್ಚಿಯನ್ಗೆ ಬಂದಿದ್ದೀವಿ, ಲಿಂಗಾಯತರಿಂದ ಬಂದಿದ್ದೀವಿ, ಒಕ್ಕಲಿಗರಿಂದ ಬಂದಿದ್ದೀವಿ, ದಲಿತರಿಂದ ಕ್ರಿಶ್ಚಿಯನ್ಗೆ ಬಂದಿದ್ದೀವಿ ಅಂತಕ್ಕಂಥ ವಿಚಾರವನ್ನ ಹಿಂದೆ ಬರ್ತಿರೋದ್ರಿಂದ ಆ ಮಾರ್ಪಾಡುಗಳಿರೋದ್ರಿಂದ ಅವರಿಗೆ ಒಂದು ಅವಕಾಶ ಕೊಡ್ತಾರೆ. ನೀವು ಎಲ್ಲಿಂದ ಬಂದು ಏನು ಉಪಜಾತಿ ಬರ್ತೀರ. ನಾವು ವೃತ್ತಿಯನ್ನ ಹೆಚ್ಚಿಗೆ ಜನ ಆದಷ್ಟು ನಮ್ಮ ಮೂಲ ಕುರಿ ಕಾಯ್ತಕ್ಕಂಥದ್ದು, ಇದನ್ನ ಮರಿಬೇಡಿ. ನಿಮ್ಮ ವೃತ್ತಿ ಏನು ಪಕ್ಕದೋ ಐದೋ ನಾವು ಕುರಿ ಕಾಯೋ ವೃತ್ತಿಯನ್ನು ಮುಂದುವರಿಸಿದ್ವಿ. ಇಲ್ಲಿ ಯಾರೋ ಹೇಳಿದ್ರು ಸುಬ್ಬಣ್ಣ ಕುಲಶಾಸ್ತ್ರ ಅಧ್ಯಯನದ ಬಗ್ಗೆ. ಕುಲಶಾಸ್ತ್ರ ಅಧ್ಯಯನ ಅಂತ ಹೇಳಿದ್ರೆ ಮೂಲ ನಿವಾಸಿಗಳು ಎಲ್ಲಿಂದ ಬಂದ್ರು ಅಂತಕ್ಕಂಥದ್ದೇ ಕುಲಶಾಸ್ತ್ರ ಅಧ್ಯಯನ. ಮೊದಲು ಮೂಲ, ಅದು ಸ್ವಾತಂತ್ರ್ಯಕ್ಕಿಂತ ಮೊದಲು ಆ ಮೂಲ ನಿವಾಸಿಗಳ ಆಧಾರದ ಮೇಲೆ ಇಲ್ಲೆಲ್ಲೋ ಹುಣಸೂರು ಇರ್ಬೋದು, ಬೇರೆ ಬೇರೆ ಕಡೆ ಇರ್ಬೋದು, ಆ ಕಡೆ ಎಲ್ಲ ಎಸ್ ಟಿ, ಈ ಬೆಳಗಾವಿ ಧನಗರರು, ಬಂಟ, ರಾಜಪಡೆ ಎಲ್ಲ ಸೇರಿಕೊಂಡು ಆ ಆಧಾರದ ಮೇಲೆ ಕುಲಶಾಸ್ತ್ರ ಅಧ್ಯಯನದ ಮೇಲೆ. ಅದು ಕುಲಶಾಸ್ತ್ರ ಅಧ್ಯಯನ ಅಂತಕ್ಕಂಥದ್ದು ಏನು ಯಾವುದೇ ಒಂದು ಲಿಂಕ್ ಅಲ್ಲ, ಅದು ಸರ್ಕಾರದವರು ಇರ್ತಕ್ಕಂಥದ್ದು, ಅದು ಸರ್ಕಾರದ ಪಾಲುದಾರ. ಹಾಗಾಗಿ ನಿಮ್ಮ ವೃತ್ತಿಯೂ ಸಹಿತ ನಾವು ಕುರಿ ಕಾಯ್ತಕ್ಕಂಥವ್ರು, ಕುರಿಗಾಯಿಗಳು ಅಂತಕ್ಕಂಥ ಮಾತಕ್ಕಂಥದ್ದನ್ನ ಮಾಡಿದ್ರೆ ಹೇಳ್ತಾ ಸಮಯ ಮುಂದೆ ಹೋಗ್ತೇನೆ. ಅದರಿಂದ ನಿಮ್ಮ ಲಾಯರ್ ಸಾಹೇಬ ಮಾತಾಡಿ ಎಲ್ಲರಿಗೂ ತಿಳಿ ಹೇಳಬೇಕು ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. ಹಂಗಾಗಿ ರಾಮಕೃಷ್ಣ ಅವರು ಕೊಡ್ತಾ ನನ್ನ ಮಾತಿಗೆ ಇವತ್ತ ವಿದಾಯ ಹೇಳ್ತೇನೆ. ಜೈ ಕನಕದಾಸ, ಜೈ ಸಂಗೊಳ್ಳಿ ರಾಯಣ್ಣ, ಜೈ ಶ್ರೀ ನಿರಂಜನಾಪುರಿ ಸ್ವಾಮೀಜಿ.